ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಭೀಮನ ಅಮಾವಾಸ್ಯೆ ದಿನ ಮಾಡ್ಕೊಳ್ಬೋದಾದಂಥ ತಾಂತ್ರಿಕ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಇದು ಯಾವೊಂದು ವಿಷಯಕ್ಕೆ ಇದು ತಾಂತ್ರಿಕ ಉಪಾಯ ಅಂದರೆ, ಮನೆಯಲ್ಲಿ ಏಳಿಗೆ ಆಗೋದಕ್ಕೆ, ಅಭಿವೃದ್ಧಿ ಆಗೋದಕ್ಕೆ ಮತ್ತು ಸುಖ ಶಾಂತಿ ನೆಮ್ಮದಿ ಪ್ರಾಪ್ತಿ ಆಗೋದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಮನೆಗಳಲ್ಲಿ ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ಗಂಡ ಹೆಂಡತಿ ಇಬ್ಬರು ಸೇರಿ ಇದನ್ನು ಮಾಡಿಕೊಂಡಾಗ ಮನೆಯಲ್ಲಿ ಯಾವುದೇ ರೀತಿಯ ಜಗಳ, ಕದನ, ಕೋಪ, ಸಿಟ್ಟು ಯಾವುದೂ ಇರೋದಿಲ್ಲ. ಅವರ ನಡುವೆ ಪ್ರೀತಿ ವಿಶ್ವಾಸ ಅನ್ನೋದು ಇರುತ್ತೆ. ಮನೆಯಲ್ಲಿ ಅಭಿವೃದ್ಧಿ ಕೂಡ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಮಾಡ್ಕೊಳ್ಬೇಕಾದಂಥ ಒಂದು ತಾಂತ್ರಿಕ ಪ್ರಯೋಗನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದರಲ್ಲೂ ವಿಶೇಷವಾಗಿ ಇದನ್ನು ನೀವು ಮಾಡ್ಕೊಬೇಕು ಅಂದರೆ ಯಾವುದಾದ್ರೂ ಒಂದು ಹಸಿರು ಕಾಟನ್ ಬಟ್ಟೆನಾದರೂ ತೊಗೊಬೋದು, ಇಲ್ಲ ಅಂದರೆ ಹಸಿರು ಬ್ಲೌಸ್ ಪೀಸನ್ನು ನೀವು ತಗೊಂಡು ಅಲ್ಲಿ ನೀವು ಏನು ಮಾಡಬೇಕು ಅಂದರೆ, ಗಂಡ ಬಂದು ಒಂದು ಹಿಡಿ ಅಕ್ಕಿನ ತಗೊಬೇಕಾಗುತ್ತೆ. ಸ್ವಲ್ಪ ಅಕ್ಕಿನ ನೀವು ಅಥವಾ ಒಂದು ಹಿಡಿ ಅಕ್ಕಿನ ನೀವು ತಗೊಂಡು ಆ ಬ್ಲೌಸ್ ಪೀಸ್ ಮೇಲೆ ಹಾಕಬೇಕಾಗುತ್ತೆ. ಅದಾದಮೇಲೆ ನೀವು ಹೆಂಡತಿ ಬಂದು ಅವರು ಕೂಡ ಒಂದು ಹಿಡಿಯಷ್ಟು ಅಕ್ಕಿನ ತಗೊಂಡು ಆ ಬ್ಲೌಸ್ ಪೀಸ್ ಮೇಲೆ ಹಾಕಿ ಅದರ ಮೇಲೆ ಎರಡು ಅರಿಶಿಣದ ಕೊಂಬನ್ನು ನೀವು ಇಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಬೆಳಗಿನ ಜಾವ ಇದನ್ನು ಮಾಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಆ ಬ್ಲೌಸ್ ಪೀಸ್ಗೆ ಅಕ್ಕಿ ಮತ್ತು ಅರಿಶಿಣದ ಗೋಟನ್ನು ಹಾಕಿ ನೀವು ಮನೆಯ ಬಾಗಿಲಿಗೆ ನೀವು ಅದನ್ನು ಒಂದು ಹಸಿರು ದಾರದಿಂದ ಅದನ್ನು ಕಟ್ಟಿ ಅದನ್ನು ನೀವು ಮನೆಗೆ ಬಾಗಿಲಿಗೆ ನೀವು ಕಟ್ಟಬೇಕಾಗುತ್ತೆ. ಅದಾದಮೇಲೆ ನೀವು ಸೂರ್ಯಾಸ್ತದ ಸಮಯದಲ್ಲಿ, ಅಂದರೆ ಸೂರ್ಯ ಮುಳುಗುವಂಥ ಸಮಯದಲ್ಲಿ ಇದನ್ನು ನೀವು ಬೆಳಗ್ಗೆ ಹೊತ್ತು ಮಾಡ್ಕೊಬೇಕು. ಇನ್ನು ನೀನು ಸಂಜೆ ಸಮಯದಲ್ಲಿ ಸೂರ್ಯ ಮುಳುಗುವಂಥ ಸಮಯದಲ್ಲಿ ನಿಮ್ಮ ಮನೆಯ ಬಾಗಿಲಿನ ಮುಂದೆ ನೀವು ಏನು ಮಾಡಬೇಕು ಅಂದರೆ, ಬೂದುಗುಂಬಳಕಾಯಿ ಇದ್ದರೆ ಆ ಬೂದುಗುಂಬಳಕಾಯಿನ ಮನೆಗೆ ದೃಷ್ಟಿ ಥರ ನಿವಾಳಿಸಿ ದೃಷ್ಟಿ ತೆಗೆದು ಅದನ್ನು ನಿಮ್ಮ ಮನೆಯ ಮುಂಭಾಗಲಲ್ಲಿ ಒಡೆಯೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಅಕಸ್ಮಾತು ಬೂದುಗುಂಬಳಕಾಯಿ ಇಲ್ಲ ಅಂದರೆ ಮಾಮೂಲಿ ಕುಂಬಳಕಾಯಿ ಇದ್ರೂ ಅದನ್ನು ಸಹ ನಿಮ್ಮ ಮನೆಗೆ ನಿವಾಳಿಸಿ ದೃಷ್ಟಿ ತೆಗೆದು ಅದನ್ನು ಮನೆಯ ಮುಂಭಾಗಲಲ್ಲಿ ಒಡೆಯೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಅದರಲ್ಲೂ ಗಂಡ ಹೆಂಡತಿಗೆ ದೃಷ್ಟಿ ತೆಗೆಯೋದು, ಹೆಂಡತಿ ಗಂಡನಿಗೆ ದೃಷ್ಟಿ ತೆಗೆಯೋದು, ಈ ರೀತಿ ದೃಷ್ಟಿ ತೆಗೆದಂತಹ ಕುಂಬಳಕಾಯಿಯನ್ನು ನೀವು ಮನೆಯಲ್ಲಿ ಒಡೆಯೋದು, ಅಂದರೆ ಮುಂಭಾಗಲಲ್ಲಿ ಒಡೆದು ಹಾಕೋವಂಥದ್ದು ದೃಷ್ಟಿ ತೆಗೆದು. ಅದಾದಮೇಲೆ ನಾನು ಹೇಳಿದಂಥ ಆ ಹಸಿರು ಬಟ್ಟೆಯಲ್ಲಿ ಅಕ್ಕಿ ಮತ್ತು ಅರಿಶಿಣ ಕೊಂಬನ್ನು ಮನೆಯ ಪ್ರವೇಶ ದ್ವಾರದ ಮುಂದೆ ನೀವು ಅದನ್ನು ಕಟ್ಟೋ ಅಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ, ಸುಖ ಶಾಂತಿ ನೆಮ್ಮದಿ ಪ್ರಾಪ್ತಿ ಆಗುತ್ತೆ. ತುಂಬ ಸರಳವಾದದ್ದು, ಆದರೆ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಗಂಡ ಹೆಂಡತಿಯ ನಡುವೆ ಆಗಿಂದಾಗೆ ಜಗಳ ಆಗ್ತಾಯಿದ್ರೆ, ಮನಸ್ತಾಪಗಳಾಗ್ತಿದ್ರೆ, ಭಿನ್ನಾಭಿಪ್ರಾಯಗಳಿದ್ದರೆ, ಡೈವರ್ಸ್ ಕೇಸ್ ತನಕ ಹೋಗ್ತಾ ಇದೆ ನಮ್ಮದು ಜಗಳ ಅನ್ನೋ ಮನಸ್ಥಿತಿ ಇರುವಂಥವ್ರು ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಇದನ್ನು ಮಾಡ್ಕೊಬೋದು. ಮನೆಯಲ್ಲಿರೋಂಥ ಕುಟುಂಬ ಸದಸ್ಯರು ಅವರವರ ಗಂಡ ಹೆಂಡತಿಯ ಸಂಬಂಧ ಚೆನ್ನಾಗಿರಲಿ ಅಂತ ಬಯಸೋವಂಥವ್ರು ಖಂಡಿತವಾಗ್ಲೂ ಇದನ್ನು ಮಾಡ್ಕೊಬೋದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.